ಏನ್ಲೇ ಮಗನ ಅದ?
ಡ್ಯಾನ್ಸ್ ರೀ, ಡ್ಯಾನ್ಸ್. ನೀವು ಹೋಗಿ ಹೋಗಿ ಅಲ್ಲಿಗೆ ಯಾಕೆ ಹೋಗಿರಿ? ಡ್ಯಾನ್ಸ್ ಮಾಡಾಕ ನಿಮ್ ಮಗಳ ಭಾರಿ ಐತ್ರಿ.
ಹೆಂಗ್ ಬಿಟ್ಟು ಹೋಕಿಪ್ಪ ಮಗನ? ಸಣ್ಣಂದ್ ಹೇಳಿ ಸೌಂತಿಕಾಯಿನ ಹಿಡ್ದಿ ಅಂತ ತಿನ್ಲಾರ್ದ ಬಿಟ್ಟಿ. ಲೇ ನೋಡ SSLC, ಇನ್ನೊಂದ್ಸಲ ಹಿಂಗ ಕೈ ಹಿಡ್ದು ಕುಣ್ದ್ಯಾಡಿದೆ ಅಂದ್ರ ನಿನ್ನ ನಡ್ದಾಗಿನ ಎಲಬ್ ಎಲಬ್ ಮುರಿ ಹಂಗ ಒಯ್ದಿತ್ತನ ಮಗನ.
ಓಹೋ.
ಇನ್ನೂ ನನ್ನ ಮಗಳ ಸಾಣದೈತ್ಲಿ.
ಹಾ, ನಿಮ್ ಮಗಳ ನಿಮಗ ಸಾಂದ್ರಿ, ನಿಮ್ ಮಗಳ ನಿಮಗ ಸಾಂದ ಕೂಸ್ರಿ.
ಅವನಿಗೆ ದೊಡ್ಡದದು
ನಮಗ ಏನ್ ದೊಡ್ಡದೈತಿ ನಿಂದು?
ಸೌತೆಕಾಯಿ.
ನಿನ್ನ ಹೊಟ್ಟಿನ ದೊಡ್ಡದೈತಿ ಮಗನ.
ನಂದು ದೊಡ್ಡದಿರೋ ಅಲ್ದಕತ್ತವ, ನಿನ್ನ ಮಗಳದ್ ಏನೈತಿ ಕೇಳ, ಆಕೆ ಏನಾತ ದೊಡ್ಡದೈತಿ ಅಂತ ಹೇಳಿ.
ನಿಂದು
ಏನದ?
ಅಲ್ರಿ, ನಿಮ್ ಮಗಳ ನಿಮಗ್ ಕೂಸು, ನಮ್ಮ ಹಣಗಂಡಿ ಹುಡುಗರಿಗೆ ಅಂದ್ರ ಇದು ಪಕ್ಕಾ ಮಾಸ್ಟರ್ ಪೀಸ. ಯಾಕಂದ್ರ ಆರೀಸ್ ತಂದಾರ ಈಕಿ ನಮ್ಮ ಹಣಗಂಡಿ ಊರಿಗೆ ಪಕ್ಕನ ಪೀಸ.
ಆ ಆ ಪೇಸ್ ಪಾ ಮಗನ ಪೇಸ. ಇಲ್ಲಿ ನೋಡಿ SSLC,
chicken pizza ಮಾಡ್ತೀವಿ.
ಇನ್ನೊಂದ್ಸಲ ಪೀಸ್ ಗೀಸ್ ಅಂದೆ ಅಂದ್ರ ನಿನ್ನ ಎಲಬ ಪೀಸ್ ಪೀಸ್ ಆಗಿ ದನ ಒದ್ದಂಗ ಒದ್ದು ಬಿಡ್ತಾನ ಮಗನ.
ನಿನ್ನ ಮಾಡ್ರನ
ಯವ್ವ ಮಗಳ, ನಿನ್ನ ಅವನ ನಡಿ ಮನೆಗೆ.
ಹೇಳಯಪ್ಪ. ಯಪ್ಪ, ಅವ ಅದನ್ನಲ್ಲ ಬ್ಯಾಡ್ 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 ಅಂದ್ರು ತೆಕ್ಕಿ ಬಡ್ದ ಬಿಟ್ನಪ್ಪ ನನ್ನ.
ಆ ತ್ಯಾಕಿ ಬಡದ್ನ ಎಲ್ಲ ನಿನ್ನ ಮಗನ.
ತೆಕ್ ಯಪ್ಪ.
ಏ ನಿನ್ನ ಅವನ ನನ್ನ ಮಗಳನ್ನ ತ್ಯಾಕಿ ಬಡ್ದ್ಯಾ?
ಯಪ್ಪ, ತೆಕ್ ಬಡ್ದ ಅಷ್ಟಲ್ಲ, ಎಲ್ಲ ಈಚೆಗೆ ಆಡಿಬಿಟ್ಟ.
ಏ ನಿನ್ನ ಅವನ ನನ್ನ ಮಗಳನ್ನ ತ್ಯಾಕಿ ಬಡಿತೇನಪ್ಪ ಮಗನ. ನಿನ್ನ ಮಾಡ್ತಂತಡಿ ಇವತ್ ನೀ ಕಲಾಸ. ಮತ್ತೇನ್ ಮಾಡಿದನ್ ಬೇ?
ಮತ್ತೇನು ಮಾಡಿಲ್ಲಪ್ಪ, ತೆಕ್ಕಿ ಬಡ್ದು ಈಚೆಗೆ ಆಡಿದ ಅಷ್ಟ.
ಅಲ್ಲಲ್ಲ, ಓ ಶೆಟ್ರ, ನಿಮ್ ಹುಡುಗಿ ಯಾಕೋ ನಾನು ಬಡ್ಸಂಕ ಅಂತತಿ. ಶಿವಂತಿ,
ಹೇಳಪ್ಪ.
ನಾ ಬರ್ಲ್ಯಾ?
ಏ ಹೋಗ್ಯಪ್ಪ, ಮೊದ್ಲು ಹೋಗಿ ಇಲ್ಲಿಂದ.
ನಾ ಬರ್ಲ್ಯಾ?
ಇಲ್ಲ ಇಲ್ಲ, ನಿಂದ್ರ.
ಏ ಹೋಗ್ಲೇ ಮಗನ ಹೋಗ, ಎಲ್ಲಿ ತನಕ ಹೊಕ್ಕಿ ಹೋಗ.
ಶಿವಂತಿ,
ನಿನಗೆ ಹೆಂಗ ಬುದ್ಧಿ ಕಲಿಸ್ಬೇಕು ಅನ್ನೋದು ನನಗೆ ಗೊತ್ತೈತೆ.
ಇನ್ನು ಹೋಗು ಮಾಮ, ಬ ಟಾಟಾ.
ಮಾಮ ಮಾಮ ಅಂದ್ಲು ಯಪ್ಪ.
ಬಾರ್ವಾ ಹೋಗುಣ.
ಏ ಡುಮ್ಮ, ಇಲ್ಲಿಂದ ತೊಲಗು.
ನಿಮ್ಮ ಮೈ ತೆಗೆದ ಟಾಟ.
ಏ ನಿನ್ನವನ ಬಾ ಮನೆಗೆ ಹೋಗೋಣ.
ನನಗೆ ಯಾಕೋ ಹೋಗಾಕ ಮನಸ್ಸ ಬರುವಲ್ತ. ಮಾಮ, ಏ ಮಾಮ,
ಎಲ್ಲಿ ಹಿಡ್ಕೊಂಬಂದಿಯೋ ಮಾಸ್ತರ ಇವನ್ನ?
ನೀವ್ ಒಂದಿಟ್ಟಕ ಸೈಡ್ ಸರಿ ಮಾಸ್ತರ, ಇನ್ನೊಂದ್ ಹೋಗಿ.
ಹೇಳಪ್ಪ ಹಳೆ ದೇವ್ರ.